ಜೀವನದಲ್ಲಿ ಯಶಸ್ವಿಯಾಗಬೇಕಾದರೆ ಗುರುಗಳ ಆಶೀರ್ವಾದ ಬಹಳ ಪ್ರಮುಖವಾದದ್ದು. ಉತ್ತಮ ಸಂಸ್ಕಾರ ಮತ್ತು ವಿದ್ಯೆಯಿಂದಲೇ ಗುರಿಮಟ್ಟಲು ಸಾಧ್ಯ ಎಂದು ಶಾಂತಶಿವಯೋಗಿ ಮಲ್ಲಿಕಾರ್ಜುನ ಪಂಡಿತಾರಾಧ್ಯ ಸ್ವಾಮೀಜಿ ಹೇಳಿದರು. ಯಾದಗಿರಿ ನಗರದ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಭಾನುವಾರ ನಡೆದ ಮುಖ್ಯ ಗುರುಚಂದ್ರಪ್ಪ ಗುಂಜುನೂರ್ ಅವರ ವಯೋನಿವೃತ್ತಿ ಹಿನ್ನೆಲೆ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಚಂದ್ರಪ್ಪ ಗುಂಜುನೂರ್ ನಾಗರಿಕ ಮತ್ತು ಸಾಧಕರಾಗಲು ಬೇಕಾಗುವ ಮೌಲ್ಯಯುತ ವಿದ್ಯೆಯನ್ನು ನೀಡುವ ಮೂಲಕ ಸಾರ್ಥಕ ಸೇವೆ ಸಲ್ಲಿಸಿದ್ದಾರೆ. ತಾವು ಕೂಡ ಗುರುಗಳ ಕೈಯಲ್ಲಿ ವಿದ್ಯೆ ಕಲಿತಿದ್ದು ಎಂದು ಹೇಳಿದರು. ಸಾರ್ವಜನಿಕ ಶಿಕ್ಷಣ ಇಲಾಖೆ ನಿವೃತ್ತ ಉಪ ನಿರ್ದೇಶಕ ಶಾಂತಗೌಡ ಪಾಟೀಲ್ ಮಾತನಾಡಿದರು. ಚಂದ್ರಪ್ಪ ಗುಂಜುನೂರ್ ಗ್ರಾಮದ ಸಹಕಾರದಿಂದ ಮಕ್ಕಳಲ್ಲಿ ಕಲಿಕೆಯಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಗಮನಾರ್ಹ ಆಗಿದ್ದಾರೆ. ಸರ್ಕಾರಿ ಸೇವೆಯಲ್ಲಿ ಅನೇಕ ಮಕ್ಕಳಿಗೆ ವಿದ್ಯೆದಾದರೆ ಹೇಳುವ ಮೂಲಕ ಅವರ ಉತ್ತಮ ಬದುಕು ರೂಪಿಸುವಂತಹ ಕೆಲಸ ಮಾಡಿದ್ದಾರೆ ಎಂದು ಗುಣಗಾನ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಚಟ್ನಳ್ಳಿ ಮಠದ ವಿಶ್ವರಾಧ್ಯ ಮಹಾಸ್ವಾಮೀಜಿ, ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷ ರಾಯಪ್ಪ ಮಲ್ಲಿಕಾರ್ಜುನ ಪೂಜಾರಿ, ಪ್ರೌಢಶಾಲೆ ಶಿಕ್ಷಕರ ಸಂಘದ ಅಧ್ಯಕ್ಷ ಅಶೋಕ್ ಕೆಂಬಾವಿ, ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಹನುಮೇಗೌಡ ಬೇರೇನಕಲ್, ಶರಣಪ್ಪ ಡಿ ಮಾನೇಗಾರ, ಸುರೇಶ್ ಪಾಟೀಲ್, ಹನುಮಂತ ನಟೇಕರ್, ಸುಭಾಷ್ ಚಂದ್ರ ಕೌಲಗಿ, ಮಲೇಶ್ ಕುರುಕುಂದಿ ಮತ್ತು ಇನ್ನಿತರರು ಇದ್ದರು.